ಗಾಯ್ಸ್, ನಮ್ಮ ಹುಡುಗ ಫೋನ್ ಮಾಡಿದ್ನ, ಹಬ್ಬಕ್ಕೆ ಬನ್ನಿ, ಊರ್ಲಿ ಬಂಡಿ ಹಬ್ಬ ಅಂತ. ಮಾಡಕ್ಕೇನು ಕೆಲ್ಸ ಇಲ್ಲ, ಬೆಳಗ್ಗೆಯಿಂದ ಹೋಯ್ತಾ ಇದೀವಿ ಊಟ ಮಾಡಕ್ಕೆ. ಬನ್ನಿ ಹೋಗೋಣ. ತಲುಪಿದ್ಮೋ, ನಮ್ಮ ಹುಡುಗರೆಲ್ಲ ಇಲ್ಲೇ ಅವರ. ಈಗ ಮನೆಗೆ ಹೋಗ್ತಾ ಇದೀವಿ. ಅಪರೂಪಕ್ಕೆ ಸಿಕ್ಕ ಗೆಳೆಯರು.
ಬಂಡಿ ಓಡ್ಸೋಕ್ಕೆ ಎಲ್ಲ ತಯಾರಿ ಮಾಡ್ತಿದ್ರು, ನಾವು ಹಂಗೆ ಮುಂದೆ ಹೋದ್ವಿ. ನಮ್ಮ ಫ್ರೆಂಡ್ ಅವ್ರ ಮನೇಲಿ ಫಸ್ಟ್ ರೌಂಡ್ ಬ್ಯಾಟಿಂಗ್ ಮಾಡಿದ್ವಿ. ಫ್ರೆಂಡು ಹಾರ ಹಿಡ್ಕೊಂಡಿದ್ನ.
ಬಂಡಿನ ಇವರೇ ಎಳ್ದಾಕ್ಬಿಡತ್ತಾರ ಹೋಯ್ತಾರೆ ಗಾಯ್ಸ್ ಇವರು. ಬಂಡಿ ಇವನೇ ನಮ್ಮ ಬಂಡಿ ಮುಖ್ಯಸ್ಥ. ಕಾಯ್ಬಾರ್ದೇನೋ?
ಎಳೆ ಗಂಟ ಇನ್ನೊಂದು ರೌಂಡ್ ಬ್ಯಾಟಿಂಗ್ ಬಂದು ಹಂಗೆ ಬ್ಯಾಟಿಂಗ್ ಮುಗಿಸ್ಕೊಂಡ್ವಿ. ಅವರೆಲ್ಲ ಫೀಲ್ಡಲ್ಲಿ ವೆಯ್ಟ್ ಮಾಡ್ತಿದ್ರು, ಬಂಡಿ ಯಾವಾಗ ಎಳಿತಾರೆ ಅಂತ. ನಾವು ಅವ್ರನ್ನ ನೋಡ್ಕೊಂಡು ಅಲ್ಲಿ ಕಿರ್ಕೊಂಡು ನಿಂತಿದ್ವಿ. ಇವರು ಮಾತ್ರ ಭಯಂಕರ ಎಳೀತಾ ಇದ್ರು. ಅವ್ರು ನೋಡ್ತಿದ್ರೆ ಖುಷಿ. ಎತ್ಕಳೆ ಹೋಗಾರಿಲ್ಲ, ಅವರೇ ಎಳ್ದಾಕ್ಬಿಟ್ರು. ಅವ್ರು ಎಳೀತಿದ್ರೆ ಹಿಂದೆ ಒಬ್ಬ ಕೂತ್ಕೊಂಡು ಡೋಲ್ ಬಡಿತಾ ಇದ್ನ.
ಊಟ ಮಾಡ್ಕಂತ ಏನಾರು ಮೈ ಬಂಡಿ ನೋಡ್ಕೊಂಬಿಟ್ಟು.
ಇನ್ನು ಎತ್ಕಳೆ ಬಂದಿರಲ್ಲ, ಆಗಲೇ ಹುಡುಗರು ಎಳಿತಾವ್ರೆ ನೋಡಿ.